Twenty thirty ground floor ground floor. ಬನ್ನಿ ಒಳಗಡೆ ಹೋಗೋಣ. ಸಂಪು ಕಮ್ ಬೋರ್ ಎರಡೂ ಇದೆ ನೋಡಿ. Sump cum bore, east face east face house. Teakwood, first teakwood first teak door. Granite ಹಾಕ್ಸಿದ್ದಾರೆ, ತುಂಬ ಚೆನ್ನಾಗಿ ಅಗಲ ಇದೆ. ಹಾಲು ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
ಅಲ್ಲ ಇದು ಖಾಲಿ
ನಮ್ಮನೆಗಿಂತನೂ ಅಗಲ ಇದೆ. ನೋಡಿರ್ಬೋದು ನೀವು ನಮ್ಮ ಮನೆ ಬ್ಲಾಗಲ್ಲಿ.
ಅದೇ ಗಂಟ ಇದು
ನೋಡಿ ಸಖತ್ತಾಗಿದೆ. T V cabinet T V cabinet
ಈ ಕೇಳಲ್ವಲ್ಲ ಒಂದು ಟೆಂಪರರಿ ಇಟ್ಟಿದೆ, ಅಲ್ಲಿ ಗಂಟ ಇದೆ.
Ganesha entry ತುಂಬ ಚೆನ್ನಾಗಿದೆ ಮಾತ್ರ, ನಿಜಕ್ಕೂ ಸಖತ್ತಾಗಿದೆ ನೋಡಿ.
ಆಯಿತು.
ಪೇಂಟಿಂಗ್ ಕೂಡ ಚೆನ್ನಾಗಿ ಮಾಡಿಸಿದ್ದಾರೆ. ಫಾಲ್ ಸೀಲಿಂಗ್ ನೋಡಿ, ಫ್ಯಾನ್ ಎಲ್ಲ ಹಾಕಿದ್ದಾರೆ. Fall ceiling fall ceiling fall ceiling ಸೂಪರಾಗಿದೆ ರೀ ಮನೆ, ಸಖತ್ತಾಗಿದೆ ನೋಡಿ. ನೀವೇ ನೋಡ್ತಾ ಇದ್ದೀರಾ, ಅದ್ಭುತವಾಗಿದೆ ಮನೆ.
ಗೇಟ್ ಓಪನ್ ಆಗಿದೆ.
ಪೇಂಟಿಂಗು
ಹ್ಮ್
ಪೇಂಟಿಂಗ್
ಇದು ಓಪನ್ ಆಗ್ತೀರಾ?
ನೋಡಿ, ಗಾಳಿ ಬೆಳಕಿಗೆಲ್ಲ ಚೆನ್ನಾಗಿ ದೊಡ್ಡ ದೊಡ್ಡ ಕಿಟಕಿಗಳೆಲ್ಲ ಇದೆ. ಕಿಚನ್
ಅಲ್ಲ, ನಾವು ಬ್ರೋಕರ್ ಕೊಡಿ ಕೊಟ್ಟರು, ನಾವು ಡೈರೆಕ್ಟ್ ಹೋದ್ರೆ ನೀವು ಹೇಳಂಗೆ ಎಲ್ಲ ಕೊಡ್ತಾರೆ.
ಕಿಚನ್ ಕಿಚನ್ ಕಿಚನ್ನು
ಬ್ರೋಕರ್ ಆಗಿರೋದ್ರಿಂದ ನಮ್ದು ಅದು ಕಾರಣ
ಅಲ್ಲಿ ಹೊರಗಡೆ ಮಾತಾಡ್ತಾ ಇದ್ದಾರೆ, ಡಿಸ್ಟರ್ಬೆನ್ಸ್ ಆಗ್ಬೋದು. ಒಂದು ನಲ್ಲಿ ನೀರು, ಇನ್ನೊಂದು ಬೋರ್ ನೀರು.
ಕಾರಣಲ್ಲ ಮಂಡ್ಯದಲ್ಲಿ ಸುಮ್ಮನೆ ಯಾಕೆ?
ವಾಶ್ ಬೇಸಿನ್ ನೋಡಿ, ಇದು ವಾಶ್ ಬೇಸಿನ್ ಕೆಳಗಡೆ ನೋಡಿ, ತುಂಬ ಚೆನ್ನಾಗಿದೆ. ಹೊಸದಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಗ್ಯಾಸ್ ಪೈಪ್ ಕೂಡ ಕೊಟ್ಟಿದ್ದಾರೆ ಹೊರಗಡೆನೆ, ಅಲ್ಲಿ ಗ್ಯಾಸ್ ಇಟ್ಕೋಬಹುದು. ಇಲ್ಲಿ ಫ್ರಿಜ್ ಫ್ರಿಜ್ ಲೊಕೇಶನ್ ನೋಡಿ. ಮೇಲೆಲ್ಲ ವಾರ್ಡ್ರೋಬ್ ಮಾಡಿದ್ದಾರೆ, ಮೇಲೆಲ್ಲ ವಾರ್ಡ್ರೋಬ್ ಇದೆ ನೋಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಲು, ಸಕ್ಕತ್ತಾಗಿದೆ, ಸಕ್ಕತ್ತಾಗಿ ಅಗಲ ಬಂದಿದೆ. ಫಸ್ಟ್ ರೂಮ್ ಫಸ್ಟ್ ರೂಮ್ ನೋಡಿ, ಪೇಂಟಿಂಗ್ ಅಂತೂ ಆಸಮ್ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ರೂಮ್ನು. ಗಾಳಿ ಬೆಳಕು ಎಲ್ಲ ಪರ್ಫೆಕ್ಟಾಗಿದೆ. ಮೇಲೆಲ್ಲ ವಾರ್ಡ್ರೋಬು ಕೂಡ ಮೇಲೂ ಮಾಡಿದ್ದಾರೆ.
Dressing table on and off, sliding sliding ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಅಗಲಾಗಿದೆ ಅಲ್ವಾ? ಸಖತ್ತಾಗಿದೆ ಮನೆ ಅಂತೂ. ಇಲ್ಲಿ ಕೂಡ ಫ್ಯಾನ್ ಹಾಕ್ಸಿದ್ದಾರೆ, ಇಲ್ಲೂ ಫ್ಯಾನ್ ಹಾಕ್ಸಿದ್ದಾರೆ. ಟ್ವೆಂಟಿ ತರ್ಟಿ ಓಕೆನಾ? ಸಖತ್ತಾಗಿದೆ ಮನೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಕ್ಲೀನಾಗಿ ಮಾಡಿದ್ದಾರೆ, ತುಂಬ ಗುಡ್ ಫಿನಿಶಿಂಗು ಮನೆ. Pooja room pooja room pooja room ಸಬರಿಂದ ಏಳುವರೆ ಕಿಲೋಮೀಟರಿಂದ ಎಂಟು ಆಗುತ್ತೆ, ಏಳುವರೆಯಿಂದ ಎಂಟಾಗುತ್ತೆ. ಲಕ್ಷ್ಮಿ ಕೂರಿಸ್ಬಿಟ್ಟಿದ್ದಾರೆ ಪೂಜಾ ರೂಮ್ಗೆ ಆಲ್ರೆಡಿ ನೋಡಿ. ಅಲ್ಲೂ ಕೂಡ ಪುಟ್ಟ ಫಾಲ್ ಸೀಲಿಂಗ್ ಅಂತ ಹೇಳ್ಬೋದು, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಡೋರು, ಪೂಜಾ ಡೋರ್ ಈ ಕಡೆಯಲ್ಲೂ ಅಷ್ಟೇ ಸೇಮ್, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಫಿನಿಶಿಂಗು, ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಮನೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Second room second room painting ನೋಡಿ ಸಖತ್ತಾಗಿದೆ, ಪೇಂಟಿಂಗ್ ಅಂತೂ ಸಖತ್ತಾಗಿದೆ, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ರಿಯಲಿ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ನನಗೆ ಮನೆ ತಗೊಳ್ಳಿ ಅಂತ ಸುಳ್ಳು ಸುಳ್ಳು ಹೇಳೋಕ್ಕೆ ಇಷ್ಟ ಆಗೋದಿಲ್ಲ, ಯಾಕೆಂದರೆ ಎಲ್ಲ ಕಷ್ಟಪಟ್ಟು ದುಡ್ದಿರೋಂಥ ದುಡ್ಡು, ಅಥವಾ ಲೋನ್ ತಗೊಳ್ತಾರೆ ಮನೆ ಮೇಲೆ. Muda ಸೈಟ್ ಇದು, ಲೋನ್ ಕೂಡ ಆಗುತ್ತೆ, Muda ಸೈಟು ಲೋನ್ ಆಗುತ್ತೆ. ಫುಲ್ ವೀಡಿಯೋ ನೋಡಿ ನೀವು, ಅರ್ಧಂಬರ್ಧ ನೋಡಿಕೊಂಡು ಅಥವಾ ಫಾಸ್ಟ್ ಮಾಡಿಕೊಂಡು ವೀಡಿಯೋನ ನೋಡಿದ್ರೆ ಅದೇ ಥರ ಆಗುತ್ತೆ ನೋಡಿ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್, ಇಲ್ಲೂ ಕೂಡ ಸ್ಲೈಡಿಂಗ್, ಬೀಗ ಹಾಕಿದ್ದಾರೆ, ಬೀಗ ಹಾಕಿದ್ದಾರೆ ನೋಡಿ, ಚೆನ್ನಾಗಿದೆ. ಇಲ್ಲೂ ಕೂಡ ಫ್ಯಾನ್ ಹಾಕ್ಸಿದ್ದಾರೆ ಗಾಳಿಗೆ ನೋಡಿ. ಎಷ್ಟು ಸ್ಪೇಸಿಯಸ್ ಆಗಿದೆ ಅಂದರೆ ಆರಾಮಾಗಿ ಡಬಲ್ ಕಟ್ ಹಾಕೋಬೋದು, ಸಖತ್ತಾಗಿದೆ ನೋಡಿ, ನಿಜವಾಗ್ಲೂ ಚೆನ್ನಾಗಿದೆ. ಆಲ್ಮೋಸ್ಟ್ ಖಂಡಿತ ತೊಗೋಬೋದು, ಅಮೌಂಟ್ ಕೂಡ ಬ್ಯಾಂಕ್ ಅಮೌಂಟ್ ಕೂಡ ಆಗುತ್ತೆ. ನೆಕ್ಸ್ಟ್ ವಾಶ್ರೂಮ್ ವೆಸ್ಟ್ರನ್ ಹಾಕ್ಸಿದ್ದಾರೆ. ವಾಶ್ರೂಮ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಹಾಕ್ಸಿರೋ ಟೈಲ್ಸ್ ಕೂಡ ತುಂಬ ಚೆನ್ನಾಗಿದೆ. ಗಲೀಜಾದರೂ ಕಾಣಲ್ಲ. ಒನ್ ಡೇ ವಾಶ್ ಮಾಡೋಕ್ಕಾಗಲಿಲ್ಲ, ಒನ್ ಡೇ ಎರಡು ದಿನ ವಾಶ್ ಮಾಡೋಕ್ಕಾಗಲಿಲ್ಲ ಅಂದ್ರೂ it's okay.
ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಅದ್ರ ಹಿಂದೆ ಅದ್ರ ಹಿಂದೆ ನೋಡಿ, ಇಲ್ಲೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಕೊಟ್ಟಿದ್ದಾರೆ. Wash basin, Indian Indian toilet ಇಲ್ಲೂ ಕೂಡ ಚೆನ್ನಾಗಿ ಹಾಕ್ಸಿದ್ದಾರೆ. ಕೆಳಗಡೆ ಕೂಡ ನೋಡಿ ಗಾರೆ ಹಾಕ್ತಕ್ಕಂತ ಇದೆ, ಬಟ್ ಟೈಲ್ಸು ಫೋನಲ್ಲಿ ಸ್ವಲ್ಪ ಮೋಡ ಇತ್ತು, ಬ್ಲರ್ ಕಾಣ್ತಿದೆ. ವಾಷಿಂಗ್ ಮಿಷನ್ ಕೂಡ ಇಟ್ಕೋಬೋದು ಇಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬ್ಯಾಕಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ನೋಡಿ, ಮಾ ಮೇಲೆ ಕೂಡ ಲೈಟಿಂಗ್ ಸಖತ್ತಾಗಿದೆ ಅಲ್ವಾ? ತುಂಬ ತುಂಬ ಇಷ್ಟ ಆಯಿತು ನನಗೆ ಮನೆ, ನಿಜವಾಗ್ಲೂ ಸ್ವೇರ್ ತುಂಬ ಇಷ್ಟ ಆಯಿತು. ಪ್ಲೀಸ್ ಮಿಸ್ ಮಾಡ್ಕೋಬೇಡಿ ಮನೆನ. ಈ ಮನೆನ ಎಷ್ಟು ಹೇಳ್ತಾ ಇದ್ದಾರೆ ಅಂದರೆ ಐವತ್ತು ಲಕ್ಷ ಹೇಳ್ತಾ ಇದ್ದಾರೆ. ಐವತ್ತೆರಡು ಐವತ್ತೊಂದು ಖಂಡಿತ ಹೇಳ್ತಾ ಇಲ್ಲ, ರೀಸನಬಲ್ ಪ್ರೈಸ್ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಈಸ್ಟ್ ವೇಸು ನಿಜವಾಗ್ಲೂ ಐವತ್ತು ಲಕ್ಷ ಯಾರೂ ಹೇಳ್ತಾ ಇಲ್ಲ, ಎಲ್ಲ ಐವತ್ತೊಂದು ಐವತ್ತೆರಡು ಹೇಳ್ತಾ ಇದ್ದಾರೆ. ಯಾಕೆಂದರೆ ಮಾತು ಕೂತಾಗ ಒಂದು ಲಕ್ಷ ಕಮ್ಮಿ ಮಾಡ್ಕೋಬೋದು ಅಂತ. ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಹಾಲು, ಅದ್ಭುತವಾಗಿ ಕಾಣ್ತಾ ಇದೆ ನಿಜ. ಬೇಕಾದ್ರೆ ಒಂದ್ಸಲ ಸುಮ್ಮನೆ ಬಂದು ವಿಸಿಟ್ ಕೊಟ್ಟೋಗಿ, ನೀವು ತಗೋತಿರೋ ಬಿಡ್ತಿರೋ ಸೆಕೆಂಡ್ರಿ, ಸುಮ್ಮನೆ ಬಂದು ವಿಸಿಟ್ ಕೊಟ್ಟಾಗಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾಲ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಬನ್ನಿ ಮೇಲೆ ಹೋಗೋಣ. ನೋಡಿ ಹೊರಗಡೆ ಇಲ್ಲಿ ಗ್ರಿಲ್ ಹಾಕ್ಸಿದ್ದಾರೆ, ಇಲ್ಲೂ ಕೂಡ ಫಾಲ್ ಸೀಲಿಂಗ್ ಮಾಡಿದ್ದಾರೆ. ಬನ್ನಿ ಮೇಲೆ ಹೋಗೋಣ. ನೋಡಿ ಮೇಲೆ ಬರಬೇಕಾದ್ರೂ ಇಲ್ಲೂ ಕೂಡ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಅಗಲ ಕಾಣ್ತಾ ಇದೆ. ತೌಸಂಡ್ ಲೀಟ್ರ್ ವಾಟರ್ ಟ್ಯಾಂಕು, ಏಣಿ ಕೂಡ ಇಸಿದ್ದಾರೆ. ವಾಸ್ ವಾಷಿಂಗ್ ಮಿಷಿನ್ ಕೂಡ ಇಟ್ಕೋಬೋದು ಇಲ್ಲಿ, ವಾಷಿಂಗ್ ಮಿಷಿನ್ ಪಾಯಿಂಟು. ನೋಡಿ ಗಾಳಿ ಬೆಳಕಿಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಬೆಟ್ಟನ ಝೂಮ್ ಹಾಕೇ ಇಲ್ಲ ನಾನು, ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ನೋಡಿ. ನೋಡಿ ಈಗ ಝೂಮ್ ಹಾಕ್ತೀನಿ, ಎಷ್ಟು ನಿಯರೆಸ್ಟಾಗಿ ಕಾಣ್ತಾ ಇದೆ. Fifty fifty lakh straightly negotiable ಮಾಡಿಸ್ಕೊಡ್ತೀನಿ ನಾನು, ಓಕೆನಾ? ನಿಜ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಓಕೆ ಫ್ರೆಂಡ್ಸ್, ನನ್ನ ಕಡೆಯಿಂದ ಬಂದರೆ ನಿಮ್ಗೆ ಖಂಡಿತ ಡಿಸ್ಕೌಂಟ್ ಇರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊ ನೋಡ್ತಾ ಇರೋ ಅಂಥವ್ರು. ಹಾಗೆ ಹೇಗೆ ಅನ್ನಿಸ್ತು ಮನೆ ಕಮೆಂಟ್ ಮಾಡಿ. See in the next vlog.